ದಯವಿಟ್ಟು ನೋಡಿ ಇದನ್ನು ನೋಡಿ, ಇದ್ರ ಪರಿಸ್ಥಿತಿ ನೋಡಿದ್ರೆ ಡ್ರೈವರ್ ಏನಾಗಿರಬೇಕು ನೋಡಿ. ನಮಸ್ಕಾರ ವೀಕ್ಷಕರೇ, ಲಾರಿ ಡ್ರೈವರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ಪ್ರತಿದಿನ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ಇದು ಅರ್ಜೆಂಟು ಮೇಸ್ತ್ರಿ ಫೋನ್ ಮಾಡ್ತಾ ಇದ್ದ. ಇವರು ನಮ್ಮ ಫ್ರೆಂಡು. ಇವಾಗ ಇವರೇ ಹೋಗಿ ಅನ್ಲೋಡ್ ಮಾಡ್ಕೊಂಬರ್ತಾರೆ.
ಸಿದ್ದಾಪುರ ಅನ್ಲೋಡು.
ಸಿದ್ದಾಪುರ ಅನ್ಲೋಡ್ ಇದೆ. ಸ್ವಲ್ಪ ಹುಷಾರಾಗಿ ರೋಡಲ್ಲಿ ನೋಡಿಕೊಂಡು, ಟ್ರಾಫಿಕ್ ಇರುತ್ತೆ. ಶ್ರೀಶೈಲ ಅವರು ನಮ್ಮ ಫ್ರೆಂಡ್ ಇವರು. ಹುಷಾರಾಗಿ ಬೇಗ ಮಾಡ್ಕೊಂಡು ಬರ್ತೀರಾ? ಮಾಡ್ಕೊಂಡು ಬನ್ನಿ. ದೊಡ್ಡ ಗಾಡಿ ಹೋಯ್ತು, ಈಗ ಚಿಕ್ಕ ಗಾಡಿಗೆ ಒಬ್ಬ ಮೇಸ್ತ್ರಿ ಫೋನ್ ಮಾಡ್ತಾಯಿದ್ರು. ಯಾಕೋ ಕಾರಣಾಂತರವಾಗಿ ಒಂದು ಅರ್ಧ ಗಂಟೆ ಲೇಟ್ ಆಗ್ತಾ ಇದೆ. ಅಷ್ಟೊತ್ತಿಗೆ ಸ್ವಲ್ಪ ವರ್ಕ್ಶಾಪಲ್ಲಿ ಕೆಲಸ ಕೆಲಸ ಏನಾದ್ರು ಮಾಡಿಬಿಡೋಣ ಅಂತ ನನಗೆ ಅನಿಸ್ತಾ ಇದೆ. ನೋಡಿ ವೀಕ್ಷಕರೇ, ಭಾರಿ ನಾವು ಲಾರಿ ಮೇಂಟೆನೆನ್ಸು ಅಂತ ಹೇಳ್ತೀವಿ, ಸುಮ್ಮನೆ ಬಿಚ್ಚಿದ್ರೆ ಕಾಸು. ಹೆಡ್ ಮೆಕ್ಯಾನಿಕ್ ಹತ್ರ ಹೋದೋ, ಹೆಡ್ ಮೆಕ್ಯಾನಿಕ್ ಹತ್ರ ಹೋದ್ಮೇಲೆ ಹೆಡ್ ಮೆಕ್ಯಾನಿಕ್ ಹತ್ರ ಹೋದ್ಮೇಲೆ ಸ್ವಲ್ಪ ಕ್ಲೀನಾಗಿ ಮಾಡಿಕೊಟ್ಟಿದ್ದಾರೆ. ನೋಡಿ ಮುಂದ್ಗಡೆ ಫುಲ್ಲು ಲಾಸ್ಟ್ ಎಪಿಸೋಡಲ್ಲಿ ಇದೇ ಗಾಡಿ ಇರೋದು. ಸ್ವಲ್ಪ ವೀಕ್ ಆಗಿಬಿಟ್ಟಿತ್ತು ಗಾಡಿ. ನೋಡಿ ಇವಾಗ ಎಷ್ಟು ಜಬರ್ದಸ್ತಿಯಾಗಿದೆ, ಚೆನ್ನಾಗಿದೆ. ಮತ್ತು ನಾವು ಕೆಲಸ ಮಾಡಿಸ್ತಾ ಇದ್ರೆ ಇನ್ನೂ ಇದ್ದೇ ಇರ್ತದೆ ವೀಕ್ಷಕರು, ಏನು ಮಾಡೋಕ್ಕಾಗಲ್ಲ. ನೋಡಿ ಇಲ್ಲಿ ನೆನ್ನೆ ಅದು ಮಾಡಿಸಿದ್ವಾ, ಇವಾಗ ನೋಡಿ ಇದು ಟಿಂಕರಿಂಗು ಬರಬೇಕು. ನಾವು ಗಾಡಿ ಎಷ್ಟು ಮಾಡಿಸ್ತಾ ಇದ್ರೆ ಕೆಲಸ ಇದ್ದೇ ಇರ್ತದೆ, ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ನೋಡಿ ಇವಾಗ ಇದು ಮಾಡಿಸ್ಬೇಕು, ಇದು ಮಾಡಿಸ್ಬೇಕು ಅಂತಂದರೆ ನಾವು ವರ್ಕ್ಶಾಪ್ಗೆ ಹೋಗಲೇಬೇಕು. ಇವಾಗ ಅವ್ರು ಬಂದು ಫೋನ್ ಮಾಡಿದ್ಮೇಲೆ ನಾವು ಹೋಗಬೇಕು. ಅಷ್ಟೋ ತನಕ ಒಂದು ಟೀ ಕಾಫಿ ಏನಾದ್ರು ಕುಡಿಯೋಣ ಅಂತ ಮನಸ್ಸಾಗ್ತಾ ಇದೆ. ನಮ್ಮ ಫ್ರೆಂಡ್ಸ್ಗಳು ಇಬ್ಬರು ಬಂದಿದ್ದಾರೆ, ಅವ್ರ ಫ್ರೆಂಡ್ಸ್ಗಳು ಕರ್ಕೊಂಡೋಗಿ ಟೀ ಕುಡ್ಕೊಂಡು ಬರ್ತೀವಿ. ಅದೇ ಎಲ್ಲ ಫ್ರೆಂಡ್ಸ್ಗಳು ಟೀ ಕುಡಿಯೋಣ ಅಂತ ಬಂದ್ವಿಲ್ಲ, ಅದಕ್ಕೋಸ್ಕರ ಇವಾಗ ಬಂದು ಕಾಫಿ ತೊಗೊಂಡಿದ್ದೀವಿ, ಕಾಫಿ ಕುಡಿಯೋಣ ಅಂತ. ನೋಡಿ ಬಿಸಿ ಬಿಸಿ ಕಾಫಿ, ಚಳಿಗೂ ಅದಕ್ಕೂ ಭಾರಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಯಾರಾದ್ರು ಮೇಸ್ತ್ರಿ ಫೋನ್ ಮಾಡ್ದ ಅಂತಂದರೆ ಗಾಡಿ ಲೋಡ್ ಮಾಡಿಕೊಂಡು ಹೋಗೋಣ. ಕಾಫಿ ಕುಡ್ದಾಯ್ತು ಸ್ನೇಹಿತರೆ, ಈಗ ನಾವು ಗಾಡಿ ಹತ್ರ ಮತ್ತೆ ಹೋಗ್ತಾ ಇದ್ದೀವಿ. ಮೇಸ್ತ್ರಿದು ಫೋನ್ ಬರಬೇಕಾಗಿತ್ತು, ಇನ್ನೇನೋ ಬರ್ಬೋದು, ಬಂದರೆ ಲೋಡ್ ಮಾಡೋಣ. ಲೋಡ್ ಮಾಡಿ ಮೇಸ್ತ್ರಿಗೆ ಫೋನ್ ಮಾಡ್ತೀನಿ. ಡ್ರೈವರ್ ಒಬ್ಬ ಡ್ರೈವರಿಂದ ಎಷ್ಟು ಅನುಕೂಲ ಇದೆ ಗೊತ್ತಾ ವೀಕ್ಷಕರೇ? ಹಾಲು, ತಿನ್ನೋ ಬೇಳೆ, ಅಕ್ಕಿ ಪ್ರತಿಯೊಂದು ಬರೋದು ಡ್ರೈವರಿಂದನೇ. ಯಾಕಂದರೆ ಡ್ರೈವರ್ ಇಲ್ಲಾಂದರೆ ಈ ಗಾಡಿಗಳಲ್ಲಿ ಹೆಂಗೆ ಓಡ್ತವೆ ನೋಡಿ. ಇದನ್ನ ನೋಡಿ ಒಂದು ಸ್ವಲ್ಪ ನೋಡಿ ವೀಕ್ಷಕರೇ, ದಯವಿಟ್ಟು ದಯವಿಟ್ಟು ನೋಡಿ ಇದನ್ನು ನೋಡಿ. ಇದ್ರ ಪರಿಸ್ಥಿತಿ ನೋಡಿದ್ರೆ ಡ್ರೈವರ್ ಏನಾಗಿರಬೇಕು ನೋಡಿ. ಇದನ್ನ ನೋಡಿದ್ರೆ ಕಣ್ಣೀರು ಬಂದ್ಬಿಡ್ತದೆ ವೀಕ್ಷಕರೇ ಪಾಪ. ಯಾಕಂದರೆ ಡ್ರೈವರ್ಗೂ ಸಂಸಾರ ಅನ್ನೋದಿರ್ತದೆ, ಹೊಟ್ಟೆಪಾಡಿಗೋಸ್ಕರ ಹೋಗ್ತಾರೆ. ನೋಡಿ, ಬದುಕಬೇಕು ಅಂದರೆ ಅವ್ರ ಅದೃಷ್ಟನೇ ಇರಬೇಕು. ಸ್ವಲ್ಪ ಯೋಚನೆ ಮಾಡಿ, ಡ್ರೈವರ್ಗೆ ಎಷ್ಟು ಕಷ್ಟ ಇರ್ತದೆ. ಜೀವನಕ್ಕೋಸ್ಕರವಾಗಿ ತಮ್ಮ ಪ್ರಾಣನೇ ತ್ಯಾಗ ಮಾಡ್ತಾರೆ ಒಂದೊಂದು ಬಾರಿ, ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ವಿಧಿ ಅನ್ನೋದು ಎಲ್ಲ ಜೊತೆಲೂ ಆಟ ಆಡುತ್ತೆ, ಒಳ್ಳೆ ರೀತಿಯಲ್ಲೂ ಆಟ ಆಡುತ್ತೆ, ಕೆಟ್ಟ ರೀತಿಯಲ್ಲೂ ಆಡುತ್ತೆ. ಆದರೆ ಯಾವುದಕ್ಕೂ ನಾವು ಹುಷಾರಾಗಿರಬೇಕು ವೀಕ್ಷಕರೇ. ಇವಾಗ ಶ್ರೀಶೈಲ ನನ್ನ ಫ್ರೆಂಡು ಹೋದಲ್ಲ ಅನ್ಲೋಡ್ ಮಾಡೋದಕ್ಕೆ, ಆ ಗಾಡಿ ಬರೋ ತನಕ ಸ್ವಲ್ಪ ರೆಸ್ಟ್ ಮಾಡೋಣ ವೀಕ್ಷಕರೇ.
ಈಗ ಡೋರ್ ಹಾಕ್ಬಿಟ್ಟು ಶಿವ ಅಂತ ಈ ಕಡೆ ತಿರ್ಕೊಂಡು ಈ ಕಡೆ ಕಾಲ್ ಮಾಡಿ ಮಲ್ಕೊಂಡ್ರೆ ಒಳ್ಳೆ ಎ ಸಿ ಥರ ಗಾಳಿ ಬರ್ತದೆ ಈ ವೀಕ್ಷಕರೇ. ಆರಾಮಾಗಿ ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ನಿದ್ರೆ ಮಾಡೋಣ, ಅಷ್ಟೊತ್ತಿಗೆ ಗಾಡಿ ಬರುತ್ತೆ. ಗಾಡಿ ಬಂದಮೇಲೆ ಮತ್ತೆ ಲೋಡ್ ಮಾಡಿಕೊಂಡು ಆರಾಮಾಗಿ ಊಟ ಮಾಡಿಕೊಂಡು ಲೋಡ್ಗೆ ಹೋಗೋಣ. ಆಹಾ ಈಗ ಶ್ರೀಶೈಲ ಹೋಗಿ ಅನ್ಲೋಡ್ ಮಾಡ್ಕೊಂಡು ಬಂದರು. ತುಂಬ ಹೊಟ್ಟೆ ಹಸಿದಾಯ್ತು, ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಇವಾಗ ಬಂದು ಇಲ್ಲಿ ಒಳ್ಳೆ ಊಟ ತೊಗೊಂಡಿದ್ದೀವಿ ನೋಡಿ, ಭಾರಿ ಚೆನ್ನಾಗಿದೆ. ಎರಡು ಚಪಾತಿ ಕೊಟ್ಟಿದ್ದಾರೆ, ಮತ್ತು ಸಾಗು, ಒಂದು ಪಲ್ಯ, ಚಟ್ನಿ, ಸೌತೆಕಾಯಿ ಮತ್ತು ಉಪ್ಪಿನಕಾಯಿ ಎಲ್ಲ ಕೊಟ್ಟಿದ್ದಾರೆ. ಸ್ನೇಹಿತರೆ, ಚೆನ್ನಾಗಿದೆಯಾ ಊಟ? ಹಾಂ, ತುಂಬ ಹೊಟ್ಟೆ ಹಸಿದೆ, ತಿನ್ನೋಣ. ಮತ್ತು ಸ್ವಲ್ಪ ಬೇಗ ಈಗ ಮೇಸ್ತ್ರಿ ಫೋನ್ ಮಾಡ್ತಾನೆ, ಇಬ್ಬರು ಹೋಗೋಣ ಲೋಡ್ಗೆ. ಲೋಡ್ ಮಾಡಿಕೊಂಡು ಮೇಸ್ತ್ರಿ ಫೋನ್ ಫೋನ್ ಮಾಡೋಷ್ಟೊತ್ತಿಗೆ ತಿನ್ಕೊಂಬಿಡೋಣ ಊಟನ. ಹಾಂ, ತುಂಬ ಚೆನ್ನಾಗಿದೆ ವೀಕ್ಷಕರೇ, ಬನ್ನಿ ನೀವು ತಿನ್ನಿ. ವರ್ಕ್ಶಾಪ್ಗೆ ಹೋಗಿ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇದೆ, ಅದು ಮಾಡಿಸ್ಕೊಂಡು ರೆಡಿಯಾಗಿ ಬೆಳಿಗ್ಗೆ ಹೊಡೆಯೋಣ ಲೋಡು. ಬನ್ನಿ ಸ್ನೇಹಿತರೆ, ವರ್ಕ್ಶಾಪ್ಗೆ ಹೋಗೋಣ. ಎತ್ಕೊಬಾ ನಿನ್ನ ಗಾಡಿ. ಇದು ಗೊಟ್ಟಿಗೆರೆ ಹತ್ರ ಇರೋ ನೈಸ್ ರೋಡ್ ಪಕ್ಕದಲ್ಲಿ ಇರುವಂಥ ವರ್ಕ್ಶಾಪ್ ಇದು. ಇಲ್ಲೇ ಪರ್ಮನೆಂಟ್ ನಾವು ಕೆಲಸ ಮಾಡಿಸೋದು. ಇದೇ ನೋಡಿ ಮೆಕ್ಯಾನಿಕ್ ಕೆಲಸ ಮಾಡುವಂಥ ವರ್ಕ್ಶಾಪು. ಇದೇ ವರ್ಕ್ಶಾಪು ಇವರು ತುಂಬ ವರ್ಷದಿಂದ ನಮಗೆ ಪರಿಚಯ ಇರೋರು. ಇದೇ ಜಾಗದಲ್ಲಿ ಮಾಡಿಸೋದು. ಇವರೇ ಮೆಕ್ಯಾನಿಕ್ಕು, ಪ್ರತಿಯೊಂದು ಇಂಜಿನ್ ಇಂಜಿನ್ ಎಲ್ಲ ಮಾಡ್ತಾರೆ. ಇವ್ರ ಹೆಸರು ನೌಸದ್ ಅಂತ ಅಂದ್ಬಿಟ್ಟು ನಮ್ಮ ಫ್ರೆಂಡು, ತುಂಬ ವರ್ಷದ ಒಂದು ಮೂವತ್ತು ವರ್ಷದಿಂದ ನಮಗೆ ಫ್ರೆಂಡು, ಪರವಾಗಿಲ್ಲ ಒಳ್ಳೆಯವರು. ಏನಾದರೂ ಯಾರಾದರೂ ಕೆಲಸ ಮಾಡಬೇಕು ಅಂದರೆ ಬನ್ನಿ ಇವ್ರ ಹತ್ರ. ಮೇಸ್ತ್ರಿ ಫೋನ್ ಮಾಡಿಲ್ಲ, ನಿನ್ನೆ ಇದೇ ಜಾಗದಲ್ಲಿ ಇದೆಲ್ಲ ರೆಡಿ ಮಾಡಿದ್ದು. ಇವರೇ ನಮ್ಮ ಮೆಕ್ಯಾನಿಕ್ ಸಿದ್ದಿಕ್ ಅಂತ, ತುಂಬ ಹಳಬ್ರು, ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ನಮಗೆ ಫ್ರೆಂಡು. ಏನೇ ಕೆಲಸ ಇದ್ದರೂ ಇವರೇ ಮಾಡಿಕೊಡೋದು. ನಿನ್ನೆ ಹೇಳ್ಬಿಟ್ಟು ಹೋಗಿದ್ದೆ ನಾನು, ಸ್ವಲ್ಪ ಅದು ಕೆಲಸ ಮಾಡಿಕೊಡಿ ಅಂತ. ನೋಡಿ ಇದೇ ಕೆಲಸ, ಇದನ್ನು ಇವಾಗ ಇವರು ಮಾಡಿ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಅವ್ರು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ಕಡೆ ವೈಫರ್ ರೆಡಿ ಮಾಡಬೇಕು. ನೋಡಿ ವೀಕ್ಷಕರೇ, ಕೆಲಸ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಆದ್ದರಿಂದ ಈ ಕೆಲಸ ಮುಗಿಸೋದಕ್ಕೆ ಸಾಯಂಕಾಲ ಆಗುತ್ತೆ. ಅದಕ್ಕೆ ಸಮಯ ಇಲ್ಲದೆ ಇರೋ ಕಾರಣ ನಾನು ಈಗ ಮನೆಗೆ ಹೋಗ್ತಾ ಇದ್ದೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಧನ್ಯವಾದಗಳು.